Hindiganala ಸಂತೆಗೆ ಬಂದಿದ್ದೀನಿ, ಕುರಿ ಸಂತೆ.
ಯಾವ ಚಾನಲ್?
Travel with Rao zero four. ಹೆಂಗಣ್ಣ ಫೋನಲ್ಲಿ ಅವರವರು? ಅಣ್ಣ ಹೆಂಗೆ
ನೋಡೋಣ
ಹೆಂಗೆ?
ಬೇಕಾ? ಉಂಡು ಒಳ್ಳೆ.
ಏಯ್, ಗೊತ್ತಾಗಲ್ಬೇಕು ಜನಗಳಿಗೆ. ಏನು ರೇಟು?
ಆರೂವರೆ.
ಆರೂವರೆ ಸಾವಿರ ಮರಿಗಳು.
ಹ್ಞೂ,
ಕೊನೆಗೆ ಏನು ರೇಟ್ ಬಿಡ್ತೀಯಾ?
ಹೇಳ್ತಾ ಇಲ್ಲ ಆರೂವರೆ ಅಂತ.
ಕೊನೆಗೆ ಒಂದು ಹೆಚ್ಚು ಕಮ್ಮಿ ಬಿಡ್ತಾರೆ.
ನಾವು ಏಳುವರೆ ಹೇಳ್ತಾ ಇದ್ದೀವಿ, ನಿಮ್ಗೆ ಆರೂವರೆ ಹೇಳಿದ್ದು ಅಷ್ಟೇ.
ಓ, ನಮಗೆ ಪಕ್ಕಾ ರೇಟು.
ನಾವು ಇಟ್ಕೊಂಡು ಇಟ್ಕೊಂಡು ಹೋಗ್ಬೇಕಂತ. ಏನ್ ಸರ್?
ಸಕ್ಕತ್ತಾಗಿದೆ ರೀ, ಚೆನ್ನಾಗಿದೆ ಮರಿಗಳು.
ಯೂಟ್ಯೂಬ್ ಅವರಲ್ಲ.
ಏನು ರೇಟ್ ದೇವ್ರು?
ಅದು ಇಪ್ಪತ್ತೈದು ಸಾವಿರ ಆಯ್ತು.
ಇಪ್ಪತ್ತೈದು ಸಾವಿರ. ಚೆನ್ನಾಗಿದೆ. ಕ್ಯಾಶ್ ಮಾಡಿ ರೇಟ್ ಏನು ರೇಟ್ ಇದು?
ಇದು ಹದಿನೈದು ಸಾವಿರ ಹೇಳ್ತಾ ಇದ್ದೀನಿ.
ಹದಿನೈದು ಸಾವಿರ. ಅದು
ಅದು ಹದಿನಾಲ್ಕುವರೆ ಹೇಳ್ತೀನಿ.
ಹದಿನಾಲ್ಕೂವರೆ. ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಬಿಡ್ತಾರೆ, ಸಾವಿರ ಐನೂರು.
ಹೆಚ್ಚು ಕಮ್ಮಿ ಇದು ಹದಿನಾಲ್ಕುವರೆ.
ಕಿವಿ ಸಕ್ಕತ್ತಾಗಿದೆ.
ಹಾಂ ಹಾಂ ನೋಡಿ ಸರ್, ನೋಡಿ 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 ಜಾತಿ ಸರ್.
ಏನು ರೇಟು ದೇವ್ರ?
ಇದು ಈ ಸಬ್ಸಿಡಿ ಲೆಕ್ಕದಾಗ ಹೇಳ್ತಾ ಇದ್ದೀನಿ, ಹದಿನಾರುವರೆ ಹೇಳ್ತಾ ಇದ್ದೀನಿ.
ಹಾಂ, ಹದಿನಾರೂವರೆ.
ಹಾಂ, ಹದಿನಾರುವರೆ.
ಏನು ಎಷ್ಟಲ್ಲಾಗಿದೆ?
ಇದು ಆರಲ್ಲ,
ಆರಲ್ಲ. ಮರಿ ಎಷ್ಟಾಗುತ್ತೆ?
ಇದು ಮ ಎರಡು ಮೂರು.
ಎರಡು ಮೂರು ಹಾಕುತ್ತೆ. ಚೆನ್ನಾಗಿದೆ. ಅವ್ವ, ಏನು ರೇಟ್ ಹೇಳ್ತಿದ್ಯಾ?
ಒಂದು ಸಣ್ಣ ಎಂಟೂವರೆ ಸಾವಿರ ಹೇಳ್ತೀವಿ.
ಹಾಂ, ಎಂಟೂವರೆ ಸಾವಿರ ಹೇಳ್ತಾರಂತಲ್ವಾ? ಯಾವ ಊರು?
ನಮ್ದು ಪಕ್ಕದ ತಾಳ್ಳೆಂಟೆ.
ತಾಯಿನವರು.
ಇದೇನು ಕೇಳಿರೋದು?
ರಿಕಾರ್ಡ್ ಆಗ್ತಿದೆ ನಿಮ್ಮೆಲ್ಲ ಮರಿಗಳೆಲ್ಲ.
ಇದು ನೋಡ್ರಿ, ಅಲ್ಲಿ ನೋಡ್ರಿ, ಫೈಟಿಂಗ್ ಫೈಟರ್ ಆಡ್ತಾರೆ, ಫೈಟಿಂಗ್ ಫೈಟಿಂಗ್ ಮಾಡ್ತಾರೆ.
ಬೇಕೇನಾ?
ಪೈಟೆ ಪೈಟೆ ಮಾಡ.
ತಲೆ ತಲೆ ನೋಡ್ರಿ, ಗುದೀತಿ ನನ್ನ ಮಗಂದು.
ಹಾ ಬಲೆ ಬಂದಿದ್ದ ಬಲೆ ಕಾಂಚಾಲಿ ಇದ್ದಂತ.
ಹಾಂ, ಪ್ರಳಯ ಅಂತಕ ನನ್ನ ಮಗಂದು. ಏನು ರೇಟು ಏನು ರೇಟ್ ಹೇಳ್ತಿದ್ಯಾ?
ಹಾ ಇದು ಹತ್ತೊಂಬತ್ತು ಸಾವಿರ ಹೇಳ್ತಾ ಇದ್ದೆ.
ಹತ್ತೊಂಬತ್ತು ಸಾವಿರ. ಅವ ನೀನು? ಓ, ಅದು ಅಷ್ಟೇನಾ?
ಅದೇ ಅಷ್ಟೇ.
ಓ, ಇಬ್ರುನಾ?
ಹಾ, ನಮ್ಮ ಹೆಂಗಸರು.
ಓಹೋ, ಪರವಾಗಿಲ್ಲ ಬೋ, ಹಿಂಗಿರ್ಬೇಕು ನೋಡ್ರಿ ಗಂಡ ಹೆಂಡ್ತಿ ಅಂದರೆ.
ಹಾ
ಹಾಂ, ಅವರು ಏನು ಮಾವ ಆಗ್ಬೇಕಾ?
ಹಾ, ನಮ್ಮ ಮಾವ.
ಎಂಟು ಕೊಟ್ಟಿರೋ ಮಾವ.
ಎಂಟು ಕೋಟಿ ನಮ್ಮ ಮಾವನೇ.
ಹಾಂ, ಏನು ರೇಟ್ ಇದೇವ್ರು ಇದು?
ಅಣ್ಣ, ಇವ ಒಂಬತ್ತು ಸಾವಿರ ಹೇಳ್ತಾ ಇದ್ದೆ ಅಣ್ಣ.
ಒಂಬತ್ತು ಸಾವಿರ. ಏಯ್, ಜಾಸ್ತಿ ಗುರು.
ಒಂದೊಂದು ಮರಿ, ಮೂರು ಮರಿ, ಒಂದು ಮರಿ ಒಂಬತ್ತು ಸಾವಿರ ಹೇಳ್ತಾ ಇದ್ನಿ.
ಹಾಂ, ಅದೇ ರೇಟ್ ಜಾಸ್ತಿ ಆಯಿತು.
ಇರ್ಲಿ, ಹೇಳ್ತಾ ಇದ್ದೀನಿ ವ್ಯಾಪಾರ ಹೇಳ್ತಾ ಇದ್ದೀನಿ.
ಇಲ್ಲಿ ಹೋಗ್ಬೇಕು, ಆ ಜನರಿಗೆ ಗೊತ್ತಾಗಬೇಕಲ್ಲ.
ಹೌದಾ, ಹೇಳ್ತಾ ಇದ್ದೀನಿ ವ್ಯಾಪಾರ ಅಷ್ಟೇ, ಕೇಳಲಿ ಅವನು.
ಏ, ಅವ್ವ ಬಂದ್ಬಿಟ್ಟಿದೆ ಈ ವಯಸ್ಸಿಗೂ ನೋಡಿ. ಇದು ಕಷ್ಟಪಡೋದು ಹೆಂಗಸು ಅಂದರೆ. ಹಾಂ, ನಮ್ಮ ದೇಶದ ಹೆಣ್ಮಕ್ಳು ಹಿಂಗಿರ್ಬೇಕು. ಹೆಂಗವ್ವ ರೇಟು?
ಎಂಟೂವರೆ ಸಾವಿರ ಹೇಳ್ತಾ ಇದ್ದೀವಿ.
ಕೊಡೋದಿಲ್ಲ,
ಕೊಡೋದು ಹೇಳು, ನೂರು ರೂಪಾಯಿ ಕಡಿಮೆ, ನೂರು ಕಮ್ಮಿ, ನೂರು ಕಮ್ಮಿ.
ನೂರು ರೂಪಾಯಿ ಕಮ್ಮಿ ಅಂತ. ಯಾವೂರು?
H cross.
H cross. ಬಾರ ಐತ್ ಕಡೆ ಯಜಮಾನ್ರು ಹಿಡಿಯೋಣ ಬಾಬಾ. ನೋಡು, ಕಷ್ಟಪಟ್ಟು ಇಟ್ಕೊಂಡು ನಿಂತಾರೆ ಎಲ್ಲ ಮೋಟು ಕುರಿ ಇದು. ಹೆಂಗಣ್ಣ ಅಣ್ಣ, ಹೆಂಗೆ ರೇಟು?
ಒಂಬತ್ತು ಸಾವಿರ.
ಒಂಬತ್ತು ಸಾವಿರ ಅಂತ ನೋಡಿ. ಮರಿಗಳೆಲ್ಲ ಮೋಟು ಮೋಟು ಇದು ಕ್ರಾಸ್ ಬಿಡಿ ಎಲ್ಲಾನು ಅಲ್ಲ. ನೋಡಿ, ನಮ್ಮ ಊರಿನ ವ್ಯಾಪಾರ ನೋಡ್ರಿ, ಇದೇ ಮಜಾ ಇರೋದು ವ್ಯಾಪಾರ. ಕಿತ್ತಾಡ್ತಾರೆ ನೋಡಿ, ಅದು ಬಾಯಿನಲ್ಲಿ ಎಲೆ ಅಡಿಕೆ ಹಾಕೊಂಡು ಜಳ ನೋಡಿ, ದುಡ್ಡು ಕೈನಲ್ಲಿ ಇಟ್ಕೊಂಡವ್ರೆ ಆರಾಮ್. ಏ, ಇದು ನೋಡ್ರಪ್ಪ, ಎಲ್ಲ ಬಣ್ಣ ಬಳ್ದ್ಬಿಟ್ಟವ್ರೆ. ಏನಣ್ಣ ರೇಟ್ ಇವು? ಎಂಟೂವರೆ ಹೇಳ್ತಾರೆ.
ನಾರಿ ಸುವರ್ಣದು ನಮ್ ಕುರಿ ಎಲ್ಲದು ನಾರಿ ಸುವರ್ಣದು.
ನಾರಿ ಸುವರ್ಣ ಅಂತವಲ್ಲಪ್ಪ, ಏನು ಹಿಡ್ದವ್ರು?
ಅದು ಹದಿಮೂರುವರೆ ಸಾವಿರ ಹೇಳಿದ್ರಿ.
ಹದಿಮೂರುವರೆ ಸಾವಿರ.
ನಾರಿ ಸುವರ್ಣ ಪಕ್ಕ ನಾರಿ ಸುವರ್ಣ.
ಪಕ್ಕ ನಾರಿ ಸುವರ್ಣ. ಎರಡೆರಡು ಮರಿ ಹಾಕುತ್ತಾ?
ಇದು ಗಂಡು.
ಅಲ್ಲ, ಮರಿ ಹಾಕಿದ್ರೆ ಅದ್ರಲ್ಲಿ.
ಇದ್ರ ಜಾತಿ ಒಂದೇ ಇರೋದು. ಹೆಣ್ಣು ಆದ್ರೆ ಎರಡು ಮರಿ ಎರಡು ಮರಿ ಮೂರು ಮರಿ ಆಗ್ತಾವ.
ಹಾಂ, ಕರೆಕ್ಟ್. ಲಾಭದಾಯಕವಾಗಿರುತ್ತೆ ರೈತರಿಗೆ. ಇದು ನೋಡಿ ಕೆಂದು ಕುರಿಗಳು ಯಜಮಾನರು ತಂದು ಹಾಕೊಂಬಿಟ್ಟವ್ರೆ. ಯಾವ್ದು ಗುರು ನಿಮ್ಮ? ಯಾವೂರು?
ವೇಮಗಲ್ ವೇಮಗಲ್ ವೇಮಗಲ್.
ಹಾಂ, ಹೇಮ್ಗಲ್ ಅಂತೆ. ಏನು ರೇಟು?
ನಾವು ತಲೆ ಹದಿನೈದು ಸಾವಿರ ಹಂಗೆ.
ಹದಿನೈದು ಸಾವಿರ ಒಂದು ತಲೆ. ಯಜಮಾನ್ರು ಕ್ಲೀನ್ ಮಾಡ್ತಾರೆ ನೋಡಿ ಪಾಪ, ಎಷ್ಟು ಪ್ರೀತಿ ಇದೆ ಕುರಿಗಳ ಮೇಲೆ ಯಜಮಾನ್ರಿಗೆ.
ಕೆಳಗಡೆ ಬಿದ್ದ ಎಲ್ಲ ತುಳಿದಾಕವು, ಕೆಳಗಡೆ ಬಿದ್ದು ತುಳಿದಾಕವು.
ಹಾಂ ಹಾಂ ಹಾಂ
ಚೆನ್ನಾಗಿರ್ತಾವ ಅವ್ರೆ ಯಜಮಾನ್ರು, ಅವ್ರನ್ನೇ ಕೇಳು ಎಲ್ಲ.
ಅಲ್ಲಲ್ಲ, ಅಷ್ಟು ಪ್ರೀತಿ ಮಾಡ್ತಾರೆ ನೋಡಿ, ಎಷ್ಟು ಕ್ಲೀನ್ ಮಾಡ್ತಾರೆ ಅದಕ್ಕೆ. ಮರಿಗಳು ಇದು ನೋಡಿ. ಅಲ್ಲ, ಯೂಟ್ಯೂಬ್
ಹೆಂಗಪ್ಪ
ಏನು ರೇಟ್ ಅಣ್ಣ? ಏನು ರೇಟ್ ಹೇಳ್ತಾರೆ ಇವರು? ಹದಿನೆಂಟು. ವ್ಯಾಪಾರ ಮಾಡ್ತಾರೆ ಯಜಮಾನ್ರು, ಮಾಡಲಿ. ಇದು ಸಖತ್ತಾಗಿದೆ ಗುರು. ಏನು ರೇಟ್ ಇವು?
ಇಪ್ಪತ್ತಾರು.
ಇಪ್ಪತ್ತಾರು. ಏನು ಇಪ್ಪತ್ತಾರು?
ಎರಡು
ಎರಡು ಇಪ್ಪತ್ತಾರು, ಹದಿಮೂರು ಹದಿಮೂರು ಸಾವಿರ. ಇದೇ ಊರಾ? ಚಿಂತಾಮಣಿ. ಏ ಮೊನ್ನೆ ಬಂದಿದ್ದಲ್ರಿ ಹಸು ಸಂತೆಗೆಲ್ಲ ಬಂದಿದ್ದೆ, ಚಿಂತಾಮಣಿಗೆ ಬಂದಿದ್ದೆ, ಕುರಿ ಸಂತೆನೇ ಮಾಡಿದ್ದೀನಿ. ನೋಡ್ರಪ್ಪ ತರಾವರಿ, ತುಂಬ ಜನ ಇದ್ದಾರೆ ಇವತ್ತು ಕುರಿ ಸಂತೆಗೆ, ತುಂಬ ಜನ ಬಂದ್ಬಿಟ್ಟಿದ್ದಾರೆ. ಏನು ರೇಟು?
ಇದಾ ಹದಿನೈದು.
ಹಾಂ, ಹದಿನೈದು ಸಾವಿರ. ಯಜಮಾನ್ರು ಕಾಲಾಗಿಲ್ಲ ಅಂದ್ರೆ ಬಂದವ್ರು ನೋಡಿ ಸಂತೆಗೆ ಅವರು. ಸಮಾಧಾನ ಬರೋಕ್ಕೆ ಅವ್ರಿಗೆ ಬಂದುಬಿಟ್ಟಿದ್ದಾರೆ ರೈತರು. ಹಾಂ, ಇದು ಎಂತ ಮುಂದ್ಗಡೆ ನೋಡಿ.
ಹಾಂ, ಯಾವ್ದು ಸರ್?
ಏನು ಸರ್, ಏನು ರೇಟ್ ಸರ್ ಅವು ತಲೆಗೆ ಸರ್?
ಯಾವ್ದು ಬೇಕು ಕೇಳಿ. ಯಾವುದು ಇದೆಲ್ಲನಾ? ತಲೆನಾ? ಅದು ಹದಿನೆಂಟುವರೆ ಹಂಗೆ ಹೇಳ್ತಾ ಇದ್ದೀನಿ, ಇದು ಹನ್ನೊಂದುವರೆ ಹಂಗೆ ಹೇಳ್ತಾ ಇದ್ದೀನಿ.
ಹಾಂ, ಇದು ಹನ್ನೊಂದುವರೆ ಹೇಳ್ತಾರೆ, ಅದು ಕೊಂಬಿರೋದು ಹದಿನೆಂಟುವರೆ.
ಇದು ಹಾಂ,
ಇದೇ ಊರಾ?
ನಮ್ದು ಇದು ಬರೋದು ಚಿಂತಾಮಣಿ.
ಹಾಂ, ಚಿಂತಾಮಣಿ.
ಹಾಂ
ಮೊನ್ನೆ ಬಂದಿದ್ದಲ್ಲಪ್ಪ,
ಹಾಂ.
ತುಂಬ ಜನ ಬಂದವರು ಈ ಸಲ. ರಶ್ಶು ಏನು ಗಾಡಿಗಳಂತೂ ಪಾರ್ಕಿಂಗೇ ಸಿಕ್ಕಿಲ್ಲ ನನ್ನ ಕಾರ್.